ಶ್ರೀಮತ್ ಅನಂತೇಶ್ವರ ದೇವಳದ ಶಾಲೆಯಲ್ಲಿ ಲಿಟಲ್ ಕೈಟ್ ವಿದ್ಯಾರ್ಥಿಗಳಿಗೆ ಉಬಂಟು 22.04 ಅಳವಡಿಸುವ ಕಾರ್ಯಾಗಾರ.
MCC bank limited ಬೆಳ್ಮಣ್ನಲ್ಲಿ MCC ಬ್ಯಾಂಕಿನ 19ನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ 8.5% ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ 1200ರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. 113 ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ 7090701105. Toll free number 1800 123 2966. ಷರತ್ತುಗಳು ಅನ್ವಯ.
ಪ್ರೌಢಶಾಲಾ ವಿಭಾಗದ IT ಪಠ್ಯಪುಸ್ತಕ ಬದಲಾವಣೆಗೊಂಡು ಮಕ್ಕಳಲ್ಲಿ ಕ್ರಿಯಾಶೀಲ ಚಟುವಟಿಕೆಗಳು ಅಳವಡಿಸುವ ನಿಟ್ಟಿನಲ್ಲಿ ಉಬಂಟು 22.04 ಸಾಫ್ಟ್ವೇರ್ ಅಳವಡಿಸುವ ತರಬೇತಿ ಲಿಟಲ್ ಕೈಟ್ ವಿದ್ಯಾರ್ಥಿಗಳಿಗೆ ನೀಡಲಾಯಿತು. ಹೊಸ ಕಲಿಕಾ ತರಬೇತಿಯನ್ನು ವಿದ್ಯಾರ್ಥಿಗಳು ಲ್ಯಾಪ್ಟಾಪ್ನಲ್ಲಿ ಸಾಫ್ಟ್ವೇರ್ ಅಳವಡಿಸುವ ಮೂಲಕ ತಮ್ಮನ್ನು ತೊಡಗಿಸಿಕೊಂಡರು. ಬದಲಾದ ಸಾಫ್ಟ್ವೇರ್ ಮೂಲಕ ಇಮೇಜ್ ಸಾಫ್ಟ್ವೇರ್ ರೂಪಿಸುವಿಕೆ, ಬೂಟೇಬಲ್ ಮಾಡುವುದು, ಹೊಸ ಅಪ್ಲಿಕೇಶನ್ ಮಾಹಿತಿ ನೀಡಲಾಯಿತು.